ಗೆಳೆಯರೇ, punarviedusanskarಗೆ ಸ್ವಾಗತ ಸುಸ್ವಾಗತ. ಮನೆಯಲ್ಲಿ ಹೆಣ್ಣು ಮಗು ಜನಿಸಿದ್ರೆ ಅಥವಾ ಹತ್ತು ವರ್ಷದ ಒಳಗಿನ ಹೆಣ್ಣು ಮಗು ನಿಮ್ಮ ಮನೆಯಲ್ಲಿದ್ರೆ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಗೆಳೆಯರೇ, ಈಗಾಗಲೇ ಎಲ್ಲ ಪೋಷಕರು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಕೇಳೇ ಇರ್ತೀರಾ. ಹಾಗಾದ್ರೆ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳ ಪೋಷಕರಿಗೆ ಇಲ್ಲಿ ಒಂದು ಮುಖ್ಯ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಾಹಿತಿಯನ್ನ ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳನ್ನ ಮೊದಲಿಗರಾಗಿ ನೀವು ನೋಡೋದಕ್ಕೆ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ಲನ್ನ ಒತ್ತಿ, ಆಲ್ ಅನ್ನೋದನ್ನ ಒತ್ತೋದನ್ನ ಮರಿಬೇಡಿ. ಕರ್ನಾಟಕ ರಾಜ್ಯ ಸರ್ಕಾರವು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯನ್ನ ಎಲ್ಐಸಿಯಿಂದ ಭಾರತೀಯ ಅಂಚೆ ಇಲಾಖೆಯ ಸುಕನ್ಯಾ ಸಮೃದ್ಧಿ ಖಾತೆಗೆ ವರ್ಗಾವಣೆ ಮಾಡಲು ನಿಶ್ಚಯಿಸಿದೆ. ಗೆಳೆಯರೇ, ಈಗಾಗಲೇ ಭಾಗ್ಯಲಕ್ಷ್ಮಿ ಬಾಂಡ್ ಫಲಾನುಭವಿಗಳು ಅಂಚೆ ಕಚೇರಿಯಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆ ತೆರೆಯುವುದು ಅವಶ್ಯಕವಾಗಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಸುಕನ್ಯಾ ಸಮೃದ್ಧಿ ಯೋಜನೆಯು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿದೆ. ಹೆಣ್ಣು ಮಕ್ಕಳನ್ನ ಉಳಿಸಿ ಹೆಣ್ಣು ಮಕ್ಕಳನ್ನ ಬೆಳೆಸಿ ಅಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಾಗಿದ್ದು, ಇದು ಎಲ್ಲ ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗಾಗಿಯೇ ಇದ್ದು, ಭಾಗ್ಯಲಕ್ಷ್ಮಿ ಬಾಂಡ್ ಹೊಂದಿರದಿದ್ದರೂ ಕೂಡ ನಿಮ್ಮ ಹತ್ತಿರದ ಎಲ್ಲ ಅಂಚೆ ಕಚೇರಿಗಳಲ್ಲಿ ಖಾತೆಯನ್ನ ತೆರೆಯಬಹುದಾಗಿದೆ. ಹಾಗೆ ಪೋಷಕರೇ, ಸುಕನ್ಯಾ ಸಮೃದ್ಧಿ ಖಾತೆಯ ವೈಶಿಷ್ಟ್ಯತೆಗಳು ಏನು ಅನ್ನೋದನ್ನ ನೋಡೋಣ ಬನ್ನಿ. ಈ ಯೋಜನೆಯನ್ನ ಹತ್ತು ವರ್ಷದ ಒಳಗಿನ ಹೆಣ್ಣು ಮಗುವಿಗಾಗಿಯೇ ಸಾದರಪಡಿಸಲಾಗಿದೆ ಅಂತಲೇ ಹೇಳಬಹುದು. ಈ ಖಾತೆಯನ್ನ ಯಾವುದೇ ಪೋಸ್ಟ್ ಆಫೀಸ್ನಲ್ಲಿ ನೀವು ತೆರೆಯಬಹುದಾಗಿದೆ. ಪಾಲಕರಾಗಿರಬಹುದು ಅಥವಾ ಪೋಷಕರಾಗಿರಬಹುದು, ಒಂದು ಹೆಣ್ಣು ಮಗುವಿನ ಹೆಸರಿನಲ್ಲಿ ಒಂದು ಖಾತೆ, ಹಾಗೆ ಗರಿಷ್ಠ ಎರಡು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಎರಡು ಖಾತೆಗಳನ್ನ ತೆರೆಯಬಹುದಾಗಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅರ್ಹತಾ ಮಾನದಂಡ: ಹೆಣ್ಣು ಮಕ್ಕಳು ಮಾತ್ರ ಸುಕನ್ಯಾ ಸಮೃದ್ಧಿ ಖಾತೆಯನ್ನ ಹೊಂದೋದಕ್ಕೆ ಅರ್ಹರಾಗಿದ್ದಾರೆ. ಖಾತೆ ತೆರೆಯುವಂತಹ ಸಂದರ್ಭದಲ್ಲಿ ಹೆಣ್ಣು ಮಗುವಿಗೆ ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಎಸ್ ಎಸ್ ವೈ ಖಾತೆಯನ್ನ ತೆರೆಯುವಂತಹ ಸಂದರ್ಭದಲ್ಲಿ ಹೆಣ್ಣು ಮಗುವಿನ ವಯಸ್ಸಿನ ಪುರಾವೆ ಕಡ್ಡಾಯವಾಗಿದೆ. ಈ ಖಾತೆ ತೆರೆಯಬೇಕಾದ್ರೆ ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಒಂದು ವೇಳೆ ಆಧಾರ್ ಕಾರ್ಡ್ ಏನಾದರೂ ಕೂಡ ಹೊಂದಿದ್ರೆ ಅದರ ನಕಲು ಪ್ರತಿಯನ್ನು ಕೂಡ ನೀವು ನೀಡಬೇಕಾಗತ್ತೆ. ಪಾಲಕರ ಆಧಾರ ಕಾರ್ಡ್ ನಕಲು ಪ್ರತಿಯನ್ನ ಹಾಗೆ ಗುರುತಿನ ಚೀಟಿ ಮತ್ತೆ ಫೋಟೋವನ್ನು ಕೂಡ ನೀಡಿ ಖಾತೆಯನ್ನ ತೆರೆಯಬಹುದಾಗಿದೆ. ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನ ನೀವು ತೆರೆದ ನಂತರ ವಾರ್ಷಿಕ ಏಳು ಪಾಯಿಂಟ್ ಆರು ಪರ್ಸೆಂಟ್ ರಷ್ಟು ಬಡ್ಡಿ ದರವಿದ್ದು ಪ್ರತಿ ವರ್ಷ ಚಕ್ರಬಡ್ಡಿ ಅನ್ವಯವಾಗುತ್ತೆ. ಖಾತೆಯನ್ನು ಕೇವಲ ಇನ್ನೂರ ಐವತ್ತು ರೂಪಾಯಿಗಳಿಂದ ತೆರೆದು ಪ್ರತಿ ವರ್ಷ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳವರೆಗೂ ಕೂಡ ಹಣ ಸಂದಾಯ ಮಾಡಬಹುದಾಗಿದೆ. ಖಾತೆ ಪ್ರಾರಂಭಗೊಂಡ ಹದಿನಾಲ್ಕು ವರ್ಷಗಳವರೆಗೆ ಮಾತ್ರ ಹಣ ಸಂದಾಯವನ್ನ ಮಾಡಬಹುದು. ಹಾಗೆ ಮುಂದಿನ ಏಳು ವರ್ಷ ಯಾವುದೇ ಜಮೆ ಇರುವುದಿಲ್ಲ. ಖಾತೆ ತೆರೆದ ದಿನದಿಂದ ಇಪ್ಪತ್ತ ಒಂದು ವರ್ಷಗಳಿಗೆ ಖಾತೆ ಅನ್ವಯವಾಗುತ್ತೆ. ಹಾಗೆ ಆ ಖಾತೆಯು ಕೂಡ ಪಕ್ವವಾಗುತ್ತದೆ. ಹಾಗೆ ಖಾತೆಯಲ್ಲಿ ಜಮಾಗೊಂಡಿರುವ ಅಸಲು ಮತ್ತು ಬಡ್ಡಿಯ ಒಟ್ಟು ಮೊತ್ತದಲ್ಲಿ ಶೇಕಡ ಐವತ್ತರಷ್ಟು ಭಾಗವನ್ನು ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿದಾಗ ಹಿಂಪಡೆಯಬಹುದಾಗಿದೆ. ಅದೇ ರೀತಿ ಹದಿನೆಂಟು ವರ್ಷ ತುಂಬಿ ವಿವಾಹ ಏನಾದರೂ ಕೂಡ ಆದರೆ ಈ ಖಾತೆಯನ್ನು ಅವಧಿ ಪೂರ್ವದಲ್ಲಿಯೇ ಮುಕ್ತಾಯ ಕೂಡ ಗೊಳಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಿಲ್ಲೆಗಳಲ್ಲಿ ಇರುವಂತಹ ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿಯನ್ನ ನೀಡಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಬಹುದು ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.